ಅತ್ಯಮೂಲ್ಯ ಸಲಹೆಗಳನ್ನು ಕೊಟ್ಟಿದ್ರು. ಶ್ರೀ ಎಲ್ ಕೆ ಅದ್ವಾನಿಜಿಯವರ ನಿಸ್ವಾರ್ಥ ಸೇವೆಯನ್ನ, ಅಗಣಿತ ದೇಶ ಪ್ರೇಮವನ್ನು ಗುರುತಿಸಿ, ಇವೆಲ್ಲವನ್ನು ಗಮನಿಸಿ ಹಿರಿಯರಾದಂತಹ ಶ್ರೀ ಲಾಲ್ ಕೃಷ್ಣ ಅದ್ವಾನಿಯವರಿಗೆ Bharat Ratna ಪ್ರಶಸ್ತಿ ನೀಡಿದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Today Lal Krishna Advani ji has given Bharat Ratna. People are very happy in the entire country. At the time of Ratha Yatra, so many places I was also present with Lal Krishna Advani ji. I am happy today that Lal Krishna Advani has given Bharat Ratna. Entire workers are very happy today because of Narendra Modi ji has taken such a important decision. For that I will congratulate Prime Minister Narendra Modi ji also. Again I will congratulate Lal Krishna Advani ji. ನಮಸ್ಕಾರ, ಧನ್ಯವಾದ. ಬಹಳ ಸಂತೋಷ ಅಂತ ಹೇಳಿದ್ರೆ, ಲಾಲ್ ಕೃಷ್ಣ ಅದ್ವಾನಿ ಅವರ ಜೊತೆ ಅನೇಕ ಸಂದರ್ಭದ ರಥಯಾತ್ರೆಯಲ್ಲಿ ನಾನು ಭಾಗವಹಿಸಿದಂತದ್ದು. ಅಯೋಧ್ಯೆಯಲ್ಲಿ ಆ ಬಾಬರಿ ಮಸೀದಿಯನ್ನು ಕೆಡವುವಂತ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿ ಅವರ ಜೊತೆಗೆ ನಾನು ಇದ್ದಂಥದ್ದು, ಸಭೆಯಲ್ಲಿ ಅವ್ರ ಜೊತೆಗೆ ಇದ್ದಂಥದ್ದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ಕ್ಷಣ ಅಂತ ನಾನು ಭಾವಿಸಿದ್ದೇನೆ. ಪೇಜಾವರ ಶ್ರೀಗಳವರು ಮಾರನೇ ಬೆಳಿಗ್ಗೆ ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಮಾಡಿದಾಗಲೂ ಸಹ ನಾನು ಜೊತೆಗಿರುವಂತಹ ಒಂದು ಸೌಭಾಗ್ಯ ನನಗೆ ಸಿಕ್ಕಿತ್ತು. ಇದೆಲ್ಲವೂ ಯಾವುದೋ ಪೂರ್ವಜನ್ಮದ ಪುಣ್ಯ ಫಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ಇಂಥ ಐತಿಹಾಸಿಕ ಒಂದು ತೀರ್ಮಾನವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ತಗೊಂಡು Bharat Ratna ಪ್ರಶಸ್ತಿಯನ್ನ ಎಲ್ ಕೆ ಅದ್ವಾನಿಯವರು ಕೊಟ್ಟಿರುವಂತಹದ್ದು ಅತ್ಯಂತ ಸಂತೋಷ. ಕೋಟ್ಯಾಂತರ ಕಾರ್ಯಕರ್ತರಿಗೆ ಇವತ್ತು ಆನಂದದಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಮತ್ತೊಮ್ಮೆ ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ಕಾರಣಕರ್ತರಾದಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ, ಧನ್ಯವಾದ.